ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ತಿಂಡಿಗೆ ನಾನು ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಮೆಂತ್ಯ ಸೊಪ್ಪು ಎಲ್ಲರಿಗೂ ಗೊತ್ತೇ ಇದೆ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ. ಬೆಳಗಿನ ತಿಂಡಿಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ಮಾಡೋದೇನು ಅಷ್ಟೇನು ಕಷ್ಟ ಇಲ್ಲ, ಎಲ್ಲ ಮಸಾಲೆ ರೊಟ್ಟಿಗಳು ಮಾಡೋ ಥರನೇ. ಬೇರೆ ಎಲ್ಲ ಸೊಪ್ಪಿನ ಬದಲಾಗಿ ಮೆಂತ್ಯ ಸೊಪ್ಪನ್ನೇ ಹೆಚ್ಚಾಗಿ ಬಳಸಿ ಮಾಡಿರೋದು. ನಾನಿಲ್ಲಿ ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಸೊಪ್ಪು ಎಷ್ಟು ಹಾಕಿದ್ರೂ ರುಚಿನೂ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಈ ಥರ ಕಡ್ಡಿ ಎಲ್ಲ ಎಳೆದಿದ್ರೆ ಈ ಥರ ಬಿಡಿಸ್ಕೊಳ್ಬೋದು. ಕಡ್ಡಿ ಬಲ್ತಿದ್ರೆ ಬರೀ ಎಲೆ ಪೋರ್ಷನ್ನ ಮಾತ್ರ ತೊಗೊಳ್ಬೇಕು. ಕಡ್ಡಿ ಬಲ್ತಿದ್ರೆ ತೆಗೆದಾಕ್ಬಿಡಿ. ಇದನ್ನು ಈಗ ಸಣ್ಣದಾಗಿ ಹಚ್ಕೊಳ್ತಾ ಇದ್ದೀನಿ. ಒಂದು 3 ಸಲ ಚೆನ್ನಾಗಿ ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೆ. ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಹಸಿಮೆಣಸಿನ್ಕಾಯಿ ಹಚ್ಕೊಳ್ತೀನಿ, ಅದನ್ನು ಸಣ್ಣದಾಗಿ ಹಚ್ಚಬೇಕು. ಎಲ್ಲದನ್ನು ಸಣ್ಣದಾಗಿ ಹಚ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಹಚ್ಚಿದಾಗ ಈ ಥರ ಬೀಜ ಬರುತ್ತಲ್ಲ, ಇದನ್ನೆಲ್ಲ ತೆಗೆದುಬಿಡಬೇಕು. ಬೀಜ ಕರಳಿಗೆ ಅಷ್ಟು ಒಳ್ಳೆಯದಲ್ಲ, ಹಾಗಾಗಿ ಬೀಜ ತೆಗೆದುಬಿಟ್ಟು ಹಾಕಿದ್ರೆ ಒಳ್ಳೆಯದು. ನೋಡಿ, ಇಷ್ಟು ಬೀಜ ಬಂದಿದೆ, ಇದನ್ನು ನಾನು ತೆಗೆದುಬಿಡ್ತೀನಿ. ಈರುಳ್ಳಿ ಹಚ್ತಾಯಿದ್ದೀನಿ, ಎಲ್ಲದನ್ನು ಸಣ್ಣದಾಗಿ ಹಚ್ಚಬೇಕು. ಆಮೇಲೆ ಈರುಳ್ಳಿ ಇಷ್ಟೇ ಹಾಕಬೇಕು ಅಂತ ಇಲ್ಲ, ಎಷ್ಟು ಬೇಕಾದರೂ ಹಾಕ್ಬೋದು. ಎಷ್ಟು ಜಾಸ್ತಿ ಈರುಳ್ಳಿ ಹಾಕಿದಷ್ಟು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಸಣ್ಣದಾಗಿ ಬಂದಿದೆ. ಮೊದಲಿಗೆ ಅಕ್ಕಿ ಹಿಟ್ಟು ತಗೊಳ್ತೀನಿ, ಒಂದು ಬೌಲಷ್ಟು ತಗೊಳ್ತೀನಿ. ಈಗ ಇದರಲ್ಲಿ ಹಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ ಒಂದು ದೊಡ್ಡ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಹಾಕಿದಷ್ಟು ರುಚಿ ಇರುತ್ತೆ. ಆಮೇಲೆ ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಕಪ್ಪು ಎಳ್ಳಾದರೂ ತೊಗೊಳ್ಬೋದು. ಎಳ್ಳು ಹಾಕೋದ್ರಿಂದ ರೊಟ್ಟಿಗೊಂದು ವಿಶೇಷವಾದ ರುಚಿ ಮತ್ತು ಎಳ್ಳಲ್ಲಿರೋ ವಿಟಮಿನ್ ಇ ದೇಹಕ್ಕೆ ಸೇರಿದಂಗೆ ಆಗುತ್ತೆ. ಆಮೇಲೆ ಕಡಲೆಕಾಯಿ ಬೀಜನ ಹುರಿದು ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ, ಸಿಪ್ಪೆ ಸಮೇತ. ಸಿಪ್ಪೆ ತೆಗಿಬಾರ್ದು, ಕಡಲೆಕಾಯಿ ಬೀಜದ ಎಲ್ಲ ನ್ಯೂಟ್ರಿಯೆಂಟ್ಸು ಸಿಪ್ಪೆ ಪೋರ್ಷನಲ್ಲೇ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಸಿಪ್ಪೆ ತೆಗಿಬಾರ್ದು. ಮತ್ತು ಸ್ವಲ್ಪ ಅನ್ನ, ಹಿಂದಿನ ದಿವಸ ಉಳಿದಿರೋ ಅನ್ನ ಇದ್ದರೆ ಹಾಕ್ಕೊಳ್ಬೋದು. ಈ ಅನ್ನ ಹಾಕೋದ್ರಿಂದ ರೊಟ್ಟಿ ಮೃದುವಾಗೂ ಬರುತ್ತೆ, ಗರಿ ಗರಿಯಾಗೂ ಇರುತ್ತೆ. ಅನ್ನ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಉಪ್ಪು ಹಾಕ್ತಾಯಿದ್ದೀನಿ, 2 ಟೀ ಸ್ಪೂನಷ್ಟು ಉಪ್ಪು. ಇಷ್ಟೇ ಸಾಮಗ್ರಿಗಳು. ಬೇಕಂದರೆ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಬೋದು, ಅಷ್ಟು ಬಿಟ್ಟರೆ ಇನ್ನೇನು ಹೆಚ್ಚಿನ ಸಾಮಗ್ರಿಗಳು ಇಲ್ಲ ಇದಕ್ಕೆ. ಸುಲಭವಾಗಿ ಬೇಗ ಬೇಗ ಮಾಡ್ಕೊಳ್ಳೋವಂಥ ಒಂದು ಹೆಲ್ತಿ ತಿಂಡಿ ಅಂತಲೇ ಹೇಳ್ಬೋದು.
ಸಾಮಾನ್ಯ ಮಸಾಲೆ ರೊಟ್ಟಿ ಅಂದರೆ ನಾವು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಬಳಸಿ ಮಾಡ್ತೀವಲ್ವ. ಬರೀ ಮೆಂತ್ಯ ಸೊಪ್ಪು ಜಾಸ್ತಿ ಇದೆ ಮನೇಲಿ ಅಂದಾಗ ಈ ಥರನೂ ಖಂಡಿತ ಟ್ರೈ ಮಾಡ್ಬೋದು. ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮಾಮೂಲಿ ತಣ್ಣೀರೇ ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ತಣ್ಣೀರನ್ನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ರೆಗ್ಯುಲರ್ ನಾವೆಲ್ಲ ಮಸಾಲೆ ರೊಟ್ಟಿಗೆ ಯಾವ ಥರ ಹಿಟ್ಟು ಕಲಿಸ್ತೀವಿ ಅದೇ ಹದದಲ್ಲಿ ಕಲಿಸಿದ್ರೆ ಸಾಕು. ತುಂಬ ಗಟ್ಟಿಗೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಆ ಹದದಲ್ಲಿ ಕಲಿಸ್ಬೇಕು. ಒಂದೇ ಸಲ ನೀರು ಹಾಕ್ಕೊಂಡು ಕಲಿಸ್ಬಾರ್ದು, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಈ ಹದದಲ್ಲಿದೆ ಹಿಟ್ಟು ಕಲಸಿದ್ದಾಯಿತು. ಈಗ ರೊಟ್ಟಿ ತಟ್ಕೊಳ್ಳೋಣ. ಈಗ ರೊಟ್ಟಿ ತಟ್ಕೊಳ್ಳೋದಕ್ಕೆ ಶುರು ಮಾಡೋಣ. ನಾನಿಲ್ಲಿ ಹೋಳಿಗೆ ಪೇಪರ್ ಮೇಲೆ ತಟ್ತಾ ಇದ್ದೀನಿ. ತವಾ ಮೇಲೆ ಡೈರೆಕ್ಟಾಗೂ ತಟ್ಕೊಳ್ಬೋದು. ಎಲ್ಲ ಮಸಾಲೆ ರೊಟ್ಟಿಗಳನ್ನು ಯಾವ ಥರ ಮಾಡ್ಕೊಳ್ತೀರೋ ಅದೇ ಥರ ಮಾಡ್ಕೊಳ್ಬೋದು. ಬಾಳೆ ಎಲೆಯಲ್ಲಿ ಕೂಡ ತಟ್ಬೋದು, ಬಾಳೆ ಎಲೆ ಇದ್ದರೆ. ಸ್ವಲ್ಪ ಎಣ್ಣೆ ಹೆಚ್ಚಿಟ್ಕೊಂಡಿದ್ದೀನಿ ಹೋಳಿಗೆ ಶೀಟ್ಗೆ. ತೆಳ್ಳಗೆ ತಟ್ಟಿದಷ್ಟು ಚೆನ್ನಾಗಿರುತ್ತೆ ರೊಟ್ಟಿ, ಗರ್ಗರಿಯಾಗಿ ಬರುತ್ತೆ. ಸ್ವಲ್ಪ ನೀರು ಕೈ ಮಾಡ್ಕೊಂಡು ತಟ್ಟಿದ್ರೆ ಕೈಗೆ ಮೆತ್ಕೊಳ್ಳಲ್ಲ, ಚೆನ್ನಾಗಿ ತಟ್ಟಕ್ಕೆ ಬರುತ್ತೆ. ರೊಟ್ಟಿ ತಟ್ಟಿದ್ದಾಯಿತು. ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ. ಒಂದೆರಡು ನಿಮಿಷ ಬಿಟ್ಟರೆ ಅದೇ ಈಸಿಯಾಗಿ ಬಿಟ್ಕೊಳ್ಳುತ್ತೆ ರೊಟ್ಟಿ. ಮುಚ್ಚಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಚೆನ್ನಾಗಿ ಗರಿ ಗರಿಯಾಗುತ್ತೆ. ಎರಡೂ ಸೈಡು ಎಣ್ಣೆ ಹಾಕಿ ಎರಡೂ ಸೈಡು ಚೆನ್ನಾಗಿ ಬೇಯಿಸಬೇಕು, ಗರಿ ಗರಿಯಾಗಿ ಬರುತ್ತೆ.
ಇದೀಗ ಒಂದು ನಾನ್ ಸ್ಟಿಕ್ ತವಾ ಮೇಲೆ ರೊಟ್ಟಿ ತಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ನೋಡೋಣ, ಚೆನ್ನಾಗಿ ಬೆಂದಿರುತ್ತೆ. ತಿರುವಾಕಣ. ಮೆಂತ್ಯ ಸೊಪ್ಪು ಬಳಸಿ ಮಾಡಿರೋ ಅಕ್ಕಿ ರೊಟ್ಟಿ ನಾನಿಲ್ಲಿ ತುಪ್ಪದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಚಟ್ನಿ ಪುಡಿ, ಮೊಸರು, ಉಪ್ಪಿನಕಾಯಿ ಯಾವುದಾದ್ರೂ ಇದಕ್ಕೆ ಚೆನ್ನಾಗಿ ಒಪ್ಪುತ್ತೆ. ಬೆಣ್ಣೆನೂ ತುಂಬ ಚೆನ್ನಾಗಿರುತ್ತೆ. ಯಾವುದು ಮನೆಯಲ್ಲಿರುತ್ತೋ ಅದ್ರ ಜೊತೆಗೆ ಎಂಜಾಯ್ ಮಾಡ್ಬೋದು. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ರುಚಿ ರುಚಿಯಾಗಿರೋ ಗರಿಗರಿಯಾಗಿರೋ ರೊಟ್ಟಿಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.